ತಮ್ಮ ಅಂತ ಬಿಜೆಪಿ ನಾಯಕರುಗಳು ಕೆಲವೊಂದ್ ಕಡೆ ಒಂದು ಸ್ಟೇಟ್ಮೆಂಟ್ ಕೊಡು ಆಫ್ಟರ್ ಅಂದ್ರೆ ರಿಸಲ್ಟ್ ನಂತರದಲ್ಲಿ ಸರ್ಕಾರದ ಬದಲಾವಣೆ ಸಾಧ್ಯತೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು. ಇದ್ರ ಬಗ್ಗೆ ತಮ್ಮ ರಿಯಾಕ್ಷನ್?
ನೋಡಿ, ನಾನು ಅಷ್ಟು ಡೀಪಾಗಿ ಇವನ್ನೆಲ್ಲ ನಾನು ವಿಷಯ, ಯಾಕೆಂದರೆ ಪ್ರತಿಯೊಂದು ದಿನ ಒಬ್ಬ ಒಂದೊಂದು ಪಾರ್ಟಿ ಮೆಂಬರು ಒಬ್ಬೊಬ್ಬರು ಏನೇನೋ ಸ್ಟೇಟ್ಮೆಂಟ್ಸ್ ಕೊಟ್ಕೊಂಡು ಬರ್ತಾನೆ ಇರ್ತ ಇರ್ತಾರೆ. ಅದು ಅವರ ಕೆಲಸ ಅದೇ ಸ್ಪೋಕ್ಸ್ ಪರ್ಸನ್ ಆಗಿ ಅಥವಾ ಪಾರ್ಟಿ ವತಿಯಿಂದ ಅವ್ರು ಮಾಡ್ತಾನೆ ಇರ್ತಾರೆ. ಅದನ್ನ ನಾನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳಲ್ಲ. ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂತ.
ಮೇಡಮ್, ಸಂಸತ್ನಲ್ಲಿ ಸಾಕಷ್ಟು ಎಂಪಿಗಳು ಅಭಿವೃದ್ಧಿ ಕೆಲಸಗಳ ವಿಚಾರವಾಗಿ ಹೆಸರುವಾಸಿ ಮಾಡಿದ್ದಾರೆ. ಇದೇ ಪ್ರಸ್ತುತಿಯಲ್ಲಿ ಪೆನ್ ಡ್ರೈವ್ ವಿಚಾರ ಚಾಲ್ತಿಯಲ್ಲಿದೆ ಮೇಡಮ್, ಅದ್ರ ಬಗ್ಗೆ ಏನ್ ರಿಯಾಕ್ಟ್?
ತುಂಬಾ ಅನ್ಫಾರ್ಚುನೇಟ್ ವಿಷಯ. ಯಾಕೆಂದ್ರೆ ನಾವು ಮಾಡಿರೋ ಒಳ್ಳೆ ಕೆಲಸಗಳಕ್ಕಿಂತ ಇಂಥ ಒಂದು ಪ್ರಕರಣ ಇದ್ದಾಗ ಅದಕ್ಕೆ ಇಷ್ಟು ಪಬ್ಲಿಸಿಟಿ ಸಿಗ್ತಾ ಇದೆ ಅಂದ್ರೆ ಆ, ಅದು ನಿಜಕ್ಕೂ ನನಗೆ ಅರ್ಥ ಆಗದಿರೋ ವಿಷಯ. ಆದರೂ ಇವತ್ತು Ambareesh ಅವರ ಹುಟ್ಟುಹಬ್ಬದ ದಿನ ನಾನು ನೆಗೆಟಿವ್ ಆಗಿ ಇನ್ನೇನು ನೆಗೆಟಿವ್ ವಿಷಯಗಳ ಬಗ್ಗೆ ಕಮೆಂಟ್ ಮಾಡೋಕ್ಕೆ ನಾನು ಹೋಗಬಾರ್ದು ಅಂತ ಅನ್ಕೊಂಡಿದ್ದೀನಿ.
Thank you.
Madam madam ಕೇಂದ್ರದತ್ತ ನೀವು ಕಾನ್ಸಂಟ್ರೇಷನ್ ವಹಿಸ್ತೀನಿ ಅಂತ ಅಂದ್ರೆ, ಹಾಗಾದ್ರೆ ರಾಜ್ಯದಲ್ಲಿ ನಿಮ್ಮ ಮಗನಿಗೆ ಏನಾದರೂ ರಾಜಕೀಯ?
ನೋಡಿ, ನಾನು ಮೊದಲೇ ಹೇಳಿದ್ದೀನಿ, ಒಂದು ಇಪ್ಪತ್ತು ಸತಿ ಹೇಳಿದ್ದೀನಿ, ರಾಜಕೀಯವಾಗಿ ನಾನು ನನ್ನ ಮಗನ ಭವಿಷ್ಯದ ಬಗ್ಗೆ ನಾನಂತೂ ಏನೋ ಒಂದು ಕ್ರಮ, ಒಂದು ಸ್ಟೆಪ್ಸ್ ಹಾಕೋದು ನಾನು ಮಾಡಲ್ಲ. ನಾನು ರಾಜಕಾರಣದಲ್ಲಿ ಇರೋವರೆಗೂ ಅಭಿಷೇಕ್ ರಾಜಕಾರಣಕ್ಕೆ ಬರಲ್ಲ ಅನ್ನೋದು ಅಭಿಷೇಕ್ ನಿರ್ಧಾರ ಕೂಡ. ಮುಂದಕ್ಕೆ ನೋಡೋಣ.